ಭಾರತೀಯ ವಾಯುಪಡೆಯು (IAF) ಅಗ್ನಿವೀರ್ ವಾಯು 01 2027 ಇಂಟೇಕ್ಗಾಗಿ ಅಧಿಕೃತ ಅಧಿಸೂಚನೆಯನ್ನು ಹೊರಡಿಸಿದೆ. ಈ ನೇಮಕಾತಿಗೆ ಸಂಬಂಧಿಸಿದ ಸಂಪೂರ್ಣ ವಿವರಗಳು ಇಲ್ಲಿವೆ. ಪ್ರಮುಖ ದಿನಾಂಕಗಳು, ಇಂಪಾರ್ಟೆಂಟ್ ಡೇಟ್ಸ್. ಅರ್ಜಿ ಸಲ್ಲಿಕೆ ಪ್ರಾರಂಭ ಜನವರಿ 12, 2026. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಫೆಬ್ರವರಿ 1, 2026, ರಾತ್ರಿ 11 ಗಂಟೆಯವರೆಗೆ. ಆನ್ಲೈನ್ ಪರೀಕ್ಷೆ ದಿನಾಂಕ ಮಾರ್ಚ್ 30 ಮತ್ತು 31, 2026ರಿಂದ ಪ್ರಾರಂಭ. ಅರ್ಹತಾ ಮಾನದಂಡಗಳು, ಎಲಿಜಿಬಿಲಿಟಿ ಕ್ರೈಟೀರಿಯಾ. 1. ವಯೋಮಿತಿ, ಏಜ್ ಲಿಮಿಟ್. ಅಭ್ಯರ್ಥಿಗಳು ಜನವರಿ 1, 2006 ಮತ್ತು ಜುಲೈ 1, 2009ರ ನಡುವೆ ಜನಿಸಿರಬೇಕು. ಈ ಎರಡೂ ದಿನಾಂಕಗಳು ಸೇರಿವೆ. ದಾಖಲಾತಿ ಸಮಯದಲ್ಲಿ ಗರಿಷ್ಠ ವಯಸ್ಸು 21 ವರ್ಷ ಮೀರಿರಬಾರದು. 2. ಶೈಕ್ಷಣಿಕ ಅರ್ಹತೆ, educational ಕ್ವಾಲಿಫಿಕೇಷನ್. ವಿಜ್ಞಾನ ವಿಷಯಗಳು: 10 ಸಂಕಲನ 2 ಪಿಯುಸಿ ಪರೀಕ್ಷೆಯಲ್ಲಿ ಗಣಿತ, ಭೌತಶಾಸ್ತ್ರ ಮತ್ತು ಇಂಗ್ಲಿಷ್ ವಿಷಯಗಳೊಂದಿಗೆ ಕನಿಷ್ಠ 50% ಅಂಕಗಳನ್ನು ಪಡೆದಿರಬೇಕು. ಇಂಗ್ಲಿಷ್ನಲ್ಲಿ ಕನಿಷ್ಠ 50% ಅಂಕಗಳು ಕಡ್ಡಾಯ. ಇತರ ವಿಷಯಗಳು: ಯಾವುದೇ ಸ್ಟ್ರೀಮ್ನಲ್ಲಿ 10 ಸಂಕಲನ 2 ತೇರ್ಗಡೆ ಹೊಂದಿದ್ದು ಕನಿಷ್ಠ 50% ಅಂಕಗಳು ಮತ್ತು ಇಂಗ್ಲಿಷ್ನಲ್ಲಿ 50% ಅಂಕಗಳನ್ನು ಪಡೆದಿರಬೇಕು. ಡಿಪ್ಲೊಮಾ: 3 ವರ್ಷಗಳ engineering diploma, mechanical, electrical, electronics ಇತ್ಯಾದಿ ಮುಗಿಸಿದವರು ಕೂಡ ಅರ್ಜಿ ಸಲ್ಲಿಸಬಹುದು. 3. ಲಿಂಗ ಮತ್ತು ವೈವಾಹಿಕ ಸ್ಥಿತಿ. ಕೇವಲ ಅವಿವಾಹಿತ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರು. ಆಯ್ಕೆ ಪ್ರಕ್ರಿಯೆ, ಸೆಲೆಕ್ಷನ್ ಪ್ರಾಸೆಸ್. ಆಯ್ಕೆಯು ಈ ಕೆಳಗಿನ ಹಂತಗಳನ್ನು ಒಳಗೊಂಡಿರುತ್ತದೆ. 1. ಹಂತ 1, ಆನ್ಲೈನ್ ಲಿಖಿತ ಪರೀಕ್ಷೆ. 2. ಹಂತ 2, ದೈಹಿಕ ಫಿಟ್ನೆಸ್ ಪರೀಕ್ಷೆ ಪಿಎಫ್ಟಿ ಮತ್ತು ಅಡಾಪ್ಟಬಿಲಿಟಿ ಟೆಸ್ಟ್. 3. ಹಂತ 3, ವೈದ್ಯಕೀಯ ತಪಾಸಣೆ, ಮೆಡಿಕಲ್ ಎಕ್ಸಾಮಿನೇಷನ್. ಅರ್ಜಿ ಶುಲ್ಕ ಮತ್ತು ಸಲ್ಲಿಕೆ ವಿಧಾನ. ಅರ್ಜಿ ಶುಲ್ಕ ಎಲ್ಲ ಅಭ್ಯರ್ಥಿಗಳಿಗೆ ₹550 ಸಂಕಲನ ಜಿಎಸ್ಟಿ. ಅರ್ಜಿ ಸಲ್ಲಿಸುವ ವೆಬ್ಸೈಟ್: ಅಭ್ಯರ್ಥಿಗಳು ಅಧಿಕೃತ ಪೋರ್ಟಲ್ agnipathvayu.cdac.inಗೆ ಲಿಂಕ್ ಅಥವಾ iafrecruitment.edsil.co.inಗೆ ಲಿಂಕ್ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಗಮನಿಸಿ, ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ತಮ್ಮ ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಫೋಟೋ, ಸಹಿ ಮತ್ತು ಎಡಗೈ ಹೆಬ್ಬೆಟ್ಟಿನ ಗುರುತಿನ ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ಸಿದ್ಧವಾಗಿಟ್ಟುಕೊಳ್ಳಬೇಕು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬಾಜುಕಿರೋ ಬೆಲ್ ಐಕನ್ ಒತ್ತಿ. ನಾನು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರ್ತಾ ಇರುತ್ತದೆ.